ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಸೊ ಇವತ್ತು ಬೆಳಗ್ಗೆನೆ ಎದ್ದು ಫುಲ್ ಫ್ರೆಶ್ ಅಪ್ ಆಗಿ ನನ್ನ ಮಗಳು ಒಂದು ಗ್ಲಾಸ್ ಹಾಲು ಕುಡಿದ್ಲು. ಅದಾದಮೇಲೆ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ಇವಾಗ ಕುತ್ಕೊಂಡು ಅಲ್ತಾ ಹಚ್ತಾ ಇದ್ದೀನಿ. ಸೊ ಏನಾದರೂ ಫಂಕ್ಷನ್ ಇದೆಯಾ ಅಂತ ನೀವು ಅಂದ್ಕೊಳ್ಬೋದು, ಬಟ್ ಫಂಕ್ಷನ್ ಏನೂ ಇಲ್ಲ. ಜಸ್ಟ್ kannada rajyotsava ಪ್ರಯುಕ್ತ ನನ್ನ ಮಗಳನ್ನ ತುಂಬ ಚಂದವಾಗಿ ರೆಡಿ ಮಾಡಿ ಹೊರಗಡೆ ಕರ್ಕೊಂಡು ಹೋಗ್ಬೇಕು. ಸೊ ಅಲ್ಲಿ ಜನರು ಅವಳನ್ನ ನೋಡಿ ಪಬ್ಲಿಕ್ ರಿಯಾಕ್ಷನ್ ಹೆಂಗಿರುತ್ತೆ. ಸೊ ಇವಾಗೆಲ್ಲ ಫುಲ್ ಇನ್ಸ್ಟಾಗ್ರಾಮಲ್ಲೆಲ್ಲ ಫುಲ್ ಟ್ರೆಂಡಿಂಗಲ್ಲಿರೋದು. ಹಾಗಾಗಿ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವಳಿಗೆ ಇವಾಗ ಫುಲ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ಲಂಗ ಬ್ಲೌಸ್ ಹಾಕ್ತಾ ಇದ್ದೀನಿ. ಇದು ಬನಾರಸ್ ಸಿಲ್ಕ್ ಸ್ಯಾರಿದು ಕಟ್ ಪೀಸ್ ಸಿಗುತ್ತಲ್ಲ, ಸೊ ಅದನ್ನ ತಂದು ಹೊಲ್ಸಿರೋ ಅಂಥದ್ದು. ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ ಟೈಲರ್ ಅಂತೂ. ಸಖತ್ತಾಗಿ ಫುಲ್ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಕೂರ್ತಾ ಇತ್ತು. ಸೊ ಅವಳನ್ನ ಇವಾಗ ರೆಡಿ ಮಾಡಿ ಫುಲ್ ಯಾವ ಥರ ಚೆನ್ನಾಗಿ ಕಾಣ್ತಾಳೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ ಲಾಸ್ಟಿಗೆ. ಸೊ ಪೂರ್ತಿ ವಿಡಿಯೋನ ಎಂಡ್ ತನಕ ನೋಡಿ, ಯಾಕೆಂದರೆ ಎಂಡಲ್ಲಿ ಪಬ್ಲಿಕ್ ರಿಯಾಕ್ಷನ್ಸು ಹೆಂಗಿರುತ್ತೆ ಅನ್ನೋದನ್ನು ಹಾಕಿದ್ದೀನಿ. ಸೊ ಇವಾಗ ಅವಳಿಗೆ ಫುಲ್ಲು ಡಾಬು, ಸೊಂಟ ಡಾಬೆಲ್ಲ ಹಾಕಿ, ಜ್ಯುವೆಲ್ರೀಸ್ ಎಲ್ಲ ಹಾಕಿ, ಅವಳಿಗೆ ಎಕ್ಸ್ಟೆನ್ಷನ್, ಹೇರ್ ಎಕ್ಸ್ಟೆನ್ಷನ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ನನ್ನ ಮಗಳನ್ನ ರೆಡಿ ಮಾಡೋದು. ಸೊ ಆಬ್ವಿಯಸ್ಲಿ ಎಲ್ಲ ಹೆಣ್ಮಕ್ಳು ಅಮ್ಮಂದ್ರಿಗೆ ಅವರ ಮಕ್ಕಳನ್ನ ಚೆನ್ನಾಗಿ ರೆಡಿ ಮಾಡಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ. ಸೊ ನಾನು ಅಷ್ಟೇ ಅವಳಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ರೆಡಿ ಮಾಡಬೇಕು, ನನ್ನ ಮಗಳು ತುಂಬ ಚೆನ್ನಾಗಿ ಕಾಣಬೇಕು ಅನ್ನೋದೇ ನನ್ನ ಆಸೆ. ಸೊ ಅವಳಿಗೆಲ್ಲ ಇವಾಗ ಜ್ಯುವೆಲ್ರೀಸ್ ಎಲ್ಲ ಹಾಕಿ ಅವಳಿಗೆ ಬಿಂದಿ ಇಡ್ತಾ ಇದ್ದೀನಿ. ಸೊ ನಿನ್ನೆ ಅವಳಿಗೆ ಮೂಗ್ಬೊಟ್ಟು ತರೋಣ ಅಂತ ಹೋಗಿದ್ದೆ, ಹಾಕಿ ನೋಡಿದೆ, ಬಟ್ ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಆದ್ರೆ ಅವಳು ಬರೀ ಅದನ್ನ ಕಿತ್ಕೊಳ್ಳೋದೇ ಆಗಿತ್ತು. ಸೊ ಬೇಡ, ಸ್ಟಿಕ್ಕರ್ ಎಲ್ಲ ಇಡೋಣ ಅಂತ ಅಂದ್ಬಿಟ್ಟು ಇವಾಗ ಅದೇ ಬಿಂದಿ ಇದನ್ನೇ ಮೂಗ್ಬಟ್ಟಾಗಿ ಇಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾಳೆ ನನ್ನ ಮಗಳಂತೂ, ಒಳ್ಳೆ ಗೊಂಬೆ ತರ ಕಾಣ್ತಾ ಇದ್ಲು. ಸೊ ನನ್ನ ದೃಷ್ಟಿನೇ ತಾಗುತ್ತೆ. ಸೊ ಇವಾಗ ಅವಳಿಗೆ ಬಳೆ ಎಲ್ಲ ಹಾಕಿ, ಜುಮ್ಕಿ, ಇದು ಇಯರ್ ಕಫ್ ನಾನು ಫ್ಲಿಪ್ಕಾರ್ಟಲ್ಲಿ ತಗೊಂಡೆ, ಇವಳಿಗೆ ಹಾಕ್ಬೋದೇನೋ ಅಂತ. ಬಟ್ ಅದೇನು ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಾಣ್ತಿತ್ತು ಅವಳ ಕಿವಿಗಂತೂ, ಏನೋ ಸಿಗಿಸ್ದಂಗಿತ್ತು. ಸೊ ಬೇಡ, ಅವಳ್ದು ಇರೋ ಓಲೆನೆ ಸಾಕು ಅಂತ ಅಂದ್ಬಿಟ್ಟು ಅದನ್ನ ಮತ್ತೆ ತೆಗ್ದೆ. ಸೊ ನಿಮ್ಗೂ ಹಂಗೆ ಅನ್ನಿಸ್ತಾ ಇದೆಯಾ ನೋಡಿ, ಸಿಕ್ಕಾಪಟ್ಟೆ ದೊಡ್ಡದಾಗಿ ಅನ್ನಿಸ್ತಾ ಇಲ್ವಾ? ಎಷ್ಟು ತುಂಬ ಒಳ್ಳೆ ನೇತಾಕ್ದಂಗಿದೆ, ಬೇಡ ಅನ್ನಿಸ್ತು. ಮತ್ತೆ ಅದನ್ನು ವಾಪಸ್ ತೆಗ್ದೆ ಬೇಡ ಅಂತ ಹೇಳಿ. ಸೊ ಇರೋದ್ರಲ್ಲೇನೆ ಚೆನ್ನಾಗಿ ಕಾಣ್ತಿದ್ದಾಳೆ ನನ್ನ ಮಗಳು ಅಂದ್ಬಿಟ್ಟು ಆಮೇಲೆ ಹೇರ್ ಎಕ್ಸ್ಟೆನ್ಷನ್ ಎಲ್ಲ ಹಾಕಿ ಅವಳಿಗೆ ಮೊಗ್ಗಿಂದು ಮಲ್ಲಿಗೆ ದಿಂಡು ಬರುತ್ತಲ್ಲ, ಅದು ಆರ್ಟಿಫಿಷಿಯಲ್ಲು, ರಿಯಲ್ ಅಲ್ಲ, ಆರ್ಟಿಫಿಷಿಯಲ್ದು, ಅದನ್ನ ಹಾಕಿ ಎಲ್ಲ ರೆಡಿ ಆಯಿತು. ಸೊ ಇವಾಗ ಏನಿದ್ರು ಹೊರಗಡೆ ಹೋಗ್ಬೇಕು ಅಷ್ಟೇನೆ. ಇವಾಗ ಇಲ್ಲಿ ನಿಂತ್ಕೊಂಡು ಫುಲ್ಲು ಶೋ ಕೊಡ್ತಾ ಇದ್ಲು ನಮ್ಮ ಅಪ್ಪಾಜಿಗೆ, ನಮ್ಮ ಅಮ್ಮಂಗೆಲ್ಲ, ನೋಡಿ ಹೆಂಗ್ ಕಾಣ್ತಾ ಇದ್ದೀನಿ ಅಂತ ಹೇಳಿ.
ಸೊ ನಾವು ಕರ್ನಾಟಕ ಫ್ಲ್ಯಾಗ್ ಬೇರೆ ತಗೊಂಡ್ಬಂದ್ಬಿಟ್ಟಿದ್ವಿ. ಸೊ ಅದನ್ನ ಕೊಡು ಅಂತ ಹೇಳಿ ಏನು ರಥ ಅಂತ ಅವಳ್ದು. ಸೊ ಫೈನಲಿ ಅದನ್ನು ಇಸ್ಕೊಂಡು ಕಿರೀಟ ಎಲ್ಲ ಹಾಕೊಂಡು ಫುಲ್ ಮಿಂಚಿಂಗ್ ಹೊಡಿತಾ ಇದ್ಲು ನನ್ನ ಮಗಳು.
ಅವಳು ಇದನ್ನ ಕೊಡು ಅಂತ.
ಏನು?
ಫ್ಲಾಗ.
ಹಿಂಗೆ ಹಿಡ್ಕ, ಹಿಂಗೆ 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 ಹಿಡ್ಕ.
ಹೀಗೆ ಬಲದೇ ಕೈಲಿ ಹಿಂಗೆ ಅನ್ಬೇಕು.
ಈ ಕೈಲಿ, ಆ ಕೈಲಿ.
ಈ ಕೈಲಿ.
ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕ.
ಈ ಕೈಲಿ ಹಿಂಗೆ.
ಸೊ ಇವಾಗ ನಾವು ಬಂದಿರೋದು ಇವಾಗ ಮಹಾರಾಜ ಪಾರ್ಕಿಗೆ ಬಂದಿದ್ದೀವಿ. ನಮ್ಮ Hassan city centre Maharaja park.
Smile ಮಾಡು, ಸ್ಮೈಲ್ ಮಾಡಿ. ಏನು? ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಫ್ಲಾಗ್ ಮೇಲೆ ಇಡು, ಫ್ಲಾಗ್ ಮೇಲೆ ಇಡು. ಹಾಂ, ನಡಿ ನಡಿ. ಚಿನ್ನಿ, ಫ್ಲಾಗ್ ಮೇಲೆ ಇಡಬೇಕಮ್ಮ, ಕೆಳಗೆ ಕೆಳಗೆ ಬಿಡಬಾರ್ದು. ಫ್ಲಾಗ್ ಮೇಲೆ ಇಡಿ. ಅಪ್ಪಾಜಿ, ಫ್ಲಾಗ್ ಸರಿ ಮಾಡಿ. ಸ್ಮೈಲ್ ಮಾಡು, ಸ್ಮೈಲ್ ಮಾಡು ಚಿನ್ನಿ, ಸ್ಮೈಲ್. ನಡಿ ನಡಿ.
ಅವಳಿಗೂ ಇದೊಂಥರ ಹೊಸ ಅನುಭವ, ಫುಲ್ ನಾಚ್ಕೊಳ್ತಾ ಇದ್ಲು. ನಂಗಂತೂ ಖುಷಿ ಆಗ್ತಾ ಇತ್ತು.
ಕರೆಕ್ಟ್. ಹಾಂ, ಬಾಯ್ ಮಾಡು. ಇಲ್ಲಿ ಚಿನ್ನಿ, ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡು. ಹಾಂ ಹಾಂ. ಬಾ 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 ಬಾ.
ಇವಾಗ ನಾವು ಹೋಗ್ತಾ ಇರೋದು ದೇವಿಗೆರೆ ಕಲ್ಯಾಣಿಗೆ. ಸೂಪರ್ ಆಗಿದೆ ಲೊಕೇಶನ್.
ಹಾಂ, ಬಾತ್ಕೊಳ್ಳಿ ಬಾತ್ಕೊಳ್ಳಿ, ಹತ್ಕೊಳ್ಳಿ. ನೋಡ್ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ನೋಡಿ, ಇಲ್ಲಿ ಬಾತುಕೋಳಿ.
ಸೊ ಅಲ್ಲೂ ದೇವ್ರು ನೋಡಿದ ತಕ್ಷಣ ಕೈ ಮುಕ್ಕೊಂಡು ನಿಂತ್ಕೊಂಡ್ಬಿಟ್ಲು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅವಳು ಕೆಲವೊಮ್ಮೆ ನಾನು ಹೇಳ್ಕೊಡ್ದೆ ಹೋದ್ರು ಅವಳಾಗೆ ಅವಳು ಏನೇನೋ ಮಾಡ್ತಿದ್ದಾಗ ಒಂಥರ ಮುದ್ದಾಗ್ ಅನ್ಸುತ್ತೆ. ಅಬ್ಬಾ, ನನ್ ಮಗಳು ಎಷ್ಟು ತಿಳ್ಕೊಂಡ್ಬಿಟ್ಟಿದ್ದಾಳೆ ಅಂತನೂ ಅನ್ಸುತ್ತೆ.
ನಿಧಾನ ನಿಧಾನ ಹೋಗ್ ಒಂದ್ಸತಿ ಪಾರಿವಾಳ ಆಡ್ಸ್ ಬರೋಗಿ ಚಿನ್ನಿ, ಒಂದೇ ಸತಿ ಓಡಾಗ ಓಡಾಗ ಓಡ್ಬಾ.
ಅದಾದ್ಮೇಲೆ ಇಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ವಿ.
ನೀನು ನೀನು
ನಮೋ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಯಜ್ಞೇನ
ಅಲ್ಲಿದ್ದು ಊಹಿಸ್ಕೊ ಊಹಿಸ್ಕೊ. ಹ್ಞೂ ಚಿನ್ನ ನಡ್ರಿ.
ಆಮೇಲೆ ಅಲ್ಲಿ ಕೆಲವರು ಹೂವನ್ನೆಲ್ಲ ಕೊಡ್ತಾ ಇದ್ರು ಅವಳಿಗೆ, ಅದನ್ನೆಲ್ಲ ಇಸ್ಕೊಂಡ್ಲು.
ಬಾಯ್ ಮಾಡು,
ಫುಲ್ ಕ್ಯೂಟ್ ಕ್ಯೂಟ್ ಆಗಿ ರಿಯಾಕ್ಷನ್ ಕೊಡ್ತಾ ಇದ್ಲು ಅವರಿಗೆಲ್ಲ. ಈ ಒಂದು ಪಬ್ಲಿಕ್ ರಿಯಾಕ್ಷನ್ vlog ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ನಿಮ್ಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ಖುಷಿನಲ್ಲಿ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹಾಗೆ ಆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಂಗೆ ಸಪೋರ್ಟ್ ಮಾಡಿ. So thank you so much.
ಬಾಯ್ ಮಾಡು
Bye bye.
Chinni, ಅಲ್ಲಿ ಚಿನ್ನಿ.